ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಪ್ರಪಂಚದ ಅತಿ ಶಕ್ತಿಶಾಲಿ ಆಯುಧಗಳೆಂದರೆ ನ್ಯೂಕ್ಲಿಯರ್ ವೆಪನ್ ಮತ್ತು ಹೈಡ್ರೋಜನ್ ಬಾಂಬುಗಳೆಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಪ್ರಸ್ತುತ 9 ದೇಶಗಳು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಧಿಕೃತವಾಗಿ ಹೊಂದಿವೆ. US, Russia, England, France, China, Bharat, Pakistan, Israel ಮತ್ತು ಉತ್ತರ ಕೊರಿಯಾ ಈ 9 ದೇಶಗಳು. ಒಟ್ಟಾರೆಯಾಗಿ ಜಾಗತಿಕ ಪರಮಾಣು ಸಂಗ್ರಹ 13,000 ಗಡಿಯನ್ನ ದಾಟಿದೆ. ಪ್ರಸ್ತುತ ಅತಿ ಭಯಾನಕ ಪರಮಾಣು ಶಸ್ತ್ರಾಸ್ತ್ರಗಳು ಪ್ರಪಂಚದಲ್ಲಿವೆ. ಉದಾಹರಣೆಗೆ ಕೇವಲ ಒಂದು US ಪರಮಾಣು ಶಸ್ತ್ರಸಜ್ಜಿತ ಜಲಾಂತರ್ಗಾಮಿ ನೌಕೆಯಲ್ಲಿರುವ ಸಿಡಿತಲೆಗಳು ಜಪಾನ್ ಮೇಲೆಸೆದ 2 ಪರಮಾಣು ಬಾಂಬುಗಳು ಸೇರಿದಂತೆ ಎರಡನೇ ವಿಶ್ವ ಸಮರದ ಸಮಯದಲ್ಲಿ ಪ್ರಯೋಗಿಸಲಾದ ಎಲ್ಲ ಬಾಂಬುಗಳಿಗಿಂತ 7 ಪಟ್ಟು ವಿನಾಶಕಾರಿ ಶಕ್ತಿಯನ್ನ ಹೊಂದಿದೆ ಎಂದರೆ ಈಗಿನ ಅಣ್ವಸ್ತ್ರ ಸಿಡಿತಲೆಗಳ ಶಕ್ತಿ ಏನೆಂಬುದನ್ನು ನಾವು ಊಹಿಸಿದರೂ ಕೂಡ ಭಯವಾಗತ್ತೆ. ಯುನೈಟೆಡ್ ಸ್ಟೇಟ್ಸ್ ಇಂತಹ 10ಕ್ಕೂ ಹೆಚ್ಚು ಜಲಾಂತರ್ಗಾಮಿ ನೌಕೆಗಳನ್ನು ಹೊಂದಿದೆ. ಯುನೈಟೆಡ್ ಸ್ಟೇಟ್ಸ್, Russia, ಚೈನಾ ಸೇರಿದಂತೆ ಬಹುತೇಕ ಎಲ್ಲ ಪರಮಾಣು ಶಕ್ತಿಗಳು ತಮ್ಮ ಪರಮಾಣು ಗಾತ್ರ ಮತ್ತು ಸಾಮರ್ಥ್ಯವನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತಿವೆ. ಯುಎಸ್ನ ಅತಿ ಶಕ್ತಿಶಾಲಿ ಆಯುಧ B-83 gravity bomb ಹಿರೋಶಿಮಾದ ಮೇಲೆ ಪ್ರಯೋಗಿಸಿದ ಬಾಂಬ್ಗಿಂತ 80 ಪಟ್ಟು ಹೆಚ್ಚು ಪ್ರಬಲವಾಗಿದೆ. ಇನ್ನು Russia ದ ಆರ್ಸೆನಲ್ 6,000 ಸಿಡಿತಲೆಗಳನ್ನು ಹೊಂದಿದ್ದು, US ಮತ್ತು Russia ಈ ಎರಡೇ ದೇಶಗಳು ವಿಶ್ವದ 90% ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿವೆ. ಇನ್ನು ಚೀನಾ 410 ಅಣ್ವಸ್ತ್ರ ಸಿಡಿತಲೆಗಳನ್ನು ಹೊಂದಿದೆ ಎಂದು ಅಂದಾಜಿಸಲಾಗಿದೆಯಾದರೂ ಅದರ ಸಂಖ್ಯೆಗಳ ಬಗ್ಗೆ ನಿಖರತೆ ಇಲ್ಲ. ಇನ್ನು Pakistan, Bharat, France, United Kingdom, Israel ಮತ್ತು ನಾರ್ತ್ ಕೊರಿಯಾ ದೇಶಗಳು ಅಣ್ವಸ್ತ್ರಗಳನ್ನು ಹೊಂದಿದ ಇತರೆ ದೇಶಗಳು. ಇನ್ನು ಇರಾನ್ ಕೂಡ ಇತ್ತೀಚೆಗೆ ಪರಮಾಣು ಪರೀಕ್ಷೆ ನಡೆಸಿದ್ದು, ಅದರ ಫಲಿತಾಂಶದ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳು ಒಂದು ರೀತಿಯಲ್ಲಿ ಬೆಂಕಿಯ ಜೊತೆ ಸರಸವಾಡಿದಂತೆ, ಒಂದು ಕ್ಷಣ ಯಾಮಾರಿದ್ರೂ ನಾವೇ ಭಸ್ಮವಾಗೋದು ಖಚಿತ. ಹಾಗಾಗಿ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಸುರಕ್ಷಿತವಾಗಿಡುವುದು ಕೂಡ ಅತ್ಯಗತ್ಯ. ಇನ್ನು ಈ ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳಿಗೂ ವಿಶೇಷ ರಕ್ಷಣೆ ನೀಡುವುದು ಯಾವುದೇ ದೇಶದ ಜವಾಬ್ದಾರಿ. ಈ ನ್ಯೂಕ್ಲಿಯರ್ ವಿಜ್ಞಾನಿಗಳ ಹತ್ಯೆಯ ಬಗ್ಗೆ ನಾವು ಇರಾನ್, ಇರಾಕ್ನಂತಹ ದೇಶಗಳಲ್ಲಿ ಆಗಾಗ ಕೇಳ್ತಾ ಇರ್ತೀವಿ. ಇನ್ನು ಕೆಲವು ಸಂದರ್ಭಗಳಲ್ಲಿ ನ್ಯೂಕ್ಲಿಯರ್ ವಿಜ್ಞಾನಿಗಳನ್ನೇ ಅಪಹರಿಸಿ ನ್ಯೂಕ್ಲಿಯರ್ ತಂತ್ರಜ್ಞಾನವನ್ನ ಕಾಪಿ ಮಾಡುವ ಸಾಧ್ಯತೆಯೂ ಇರುತ್ತೆ. ಒಂದು ವೇಳೆ ಏನಾದರೂ ಅಪಾತ್ರರ ಕೈಗೆ ನ್ಯೂಕ್ಲಿಯರ್ ಫಾರ್ಮುಲಾ ಸಿಕ್ಕಿದ್ರೆ ಇಡೀ ವಿಶ್ವವೇ ಸಂಕಷ್ಟವನ್ನೆದುರಿಸಬೇಕಾಗತ್ತೆ. ಈಗ ಅಂತಹದ್ದೇ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಇಡೀ ವಿಶ್ವ ಸಿಲುಕಿಕೊಂಡಿದೆ. ಹಾಗಾದ್ರೆ ಏನಿದು ಈ ನ್ಯೂಕ್ಲಿಯರ್ ವಿಜ್ಞಾನಿಗಳ ಅಪಹರಣದ ಕತೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.
ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಗಳ ನಡುವಿನ ಗಡಿ ಉದ್ವಿಗ್ನತೆಗಳು ಉಲ್ಬಣಗೊಂಡಿವೆ. ಅದರಲ್ಲೂ ವಿಶೇಷವಾಗಿ ಅಫ್ಘಾನಿಸ್ತಾನದ ತೆಹರಿಕೆ ತಾಲಿಬಾನ್ ಭಯೋತ್ಪಾದಕ ಗುಂಪಿನ ಮೇಲೆ ಪಾಕಿಸ್ತಾನ ವೈಮಾನಿಕ ದಾಳಿ ನಡೆಸಿರುವುದಾಗಿ ಹೇಳಿಕೊಂಡಿತ್ತು. ಇಲ್ಲಿ ನಾಗರಿಕರ ಸಾವಿಗೂ ಈ ವೈಮಾನಿಕ ದಾಳಿ ಕಾರಣವಾಗಿತ್ತು. ಇದಾದ ನಂತರ ಎರಡೂ ದೇಶಗಳ ನಡುವಿನ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ಅಮೆರಿಕ ಪಡೆಗಳು ಅಫ್ಘಾನಿಸ್ತಾನದಿಂದ ಹಿಂದಿರುಗಿದ ನಂತರ ಪಾಕಿಸ್ತಾನ ಇದೇ ತಾಲಿಬಾನಿಗಳನ್ನ ತೊಡೆ ಮೇಲೆ ಕೂರಿಸಿಕೊಂಡು ಡುಯೆಟ್ ಸಾಂಗ್ ಹಾಡಿತ್ತು. ಸ್ವತಃ ಪಾಕ್ ವಿದೇಶಾಂಗ ಮಂತ್ರಿಯೇ ಅಫ್ಘಾನಿಸ್ತಾನಕ್ಕೆ ತೆರಳಿ ಅಲ್ಲಿನ ತಾಲಿಬಾನಿಗಳಿಗೆ ಅಧಿಕಾರ ಹಂಚಿಕೆಯ ಸಮಯದಲ್ಲಿ ಖುದ್ದು ಹಾಜರಿದ್ದ. ಆದರೆ ಇತ್ತೀಚಿನ ಬೆಳವಣಿಗೆಯಲ್ಲಿ ಈ ಹಿಂದೆ ಡ್ಯುಯೆಟ್ ಸಾಂಗ್ ಹಾಡಿದ್ದ ಅಮರ ಪ್ರೇಮಿಗಳು ಈಗ ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ ದೂರ ಅನ್ನೋ ರೀತಿ ಬೇರೆ ಬೇರೆಯಾಗಿದ್ದಾರೆ. ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ್ ಅಥವಾ ಟಿಟಿಪಿ ಭಯೋತ್ಪಾದಕ ಗುಂಪು ಮತ್ತು ಪಾಕಿಸ್ತಾನ ಸೇನೆಯ ನಡುವೆ ಬಿರುಸಿನ ಸಂಘರ್ಷ ನಡೆಯುತ್ತಿದೆ. ಪ್ರಮುಖ ಬೆಳವಣಿಗೆಯಲ್ಲಿ ಟಿಟಿಪಿ ಉಗ್ರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಇಸ್ಲಾಮಾಬಾದ್ಗೆ ಒತ್ತಡ ಹೇರಲು ಕನಿಷ್ಠ 16 ಪಾಕಿಸ್ತಾನಿ ಪರಮಾಣು ವಿಜ್ಞಾನಿಗಳನ್ನು ಅಪಹರಿಸಿದ್ದಾರೆಂದು ವರದಿಯಾಗಿದೆ. ಪಾಕಿಸ್ತಾನ ಪರಮಾಣು ಶಕ್ತಿ ಆಯೋಗದಲ್ಲಿ ಕೆಲಸ ಮಾಡುತ್ತಿರುವ 16 ವಿಜ್ಞಾನಿಗಳನ್ನು ಟಿಟಿಪಿ ಅಪಹರಿಸಿದ್ದು, ಈ ವಿಜ್ಞಾನಿಗಳು ತಮ್ಮ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳುವ ಸಲುವಾಗಿ ಭಯೋತ್ಪಾದಕ ಗುಂಪಿನ ಬೇಡಿಕೆಗಳನ್ನು ಒಪ್ಪಿಕೊಂಡು ನಮ್ಮ ಜೀವವನ್ನಾದರೂ ಉಳಿಸಿ ಸ್ವಾಮಿ ಅಂತ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದ ಸರ್ಕಾರಕ್ಕೆ ಮನವಿ ಮಾಡುತ್ತಿರುವ ವಿಡಿಯೋವನ್ನು ಟಿಟಿಪಿ ಅಕಾ ಪಾಕಿಸ್ತಾನಿ ತಾಲಿಬಾನ್ ಬಿಡುಗಡೆ ಮಾಡಿದೆ. ಆದರೆ ಪಾಕಿಸ್ತಾನ ಇವರಾರೂ ನಮ್ಮವರಲ್ಲ, ನಮ್ಮವರೆಲ್ಲ ಅವರವರ ಮನೆಯಲ್ಲಿ ಬೆಚ್ಚಗಿದ್ದಾರೆ ಅಂತ ಹೇಳಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಕಾಶ್ಮೀರದಲ್ಲೇ ಅದೆಷ್ಟು ಪಾಕ್ ಸೈನಿಕರು ಅನಾಥ ಶವವಾಗಿಲ್ಲ. ಅವ್ರು ಯಾರನ್ನು ಪಾಕ್ ನಮ್ಮವರೆಂದು ಒಪ್ಪಿಕೊಂಡಿಲ್ಲ. ಇನ್ನು ಇವರನ್ನೂ ಸಹ ಪಾಕ್ ಸೇನೆ ಸಾಮಾನ್ಯ ಉದ್ಯೋಗಿಗಳೆಂದು ಹೇಳಿಕೊಂಡಿದೆ. ಹಾಗಾಗಿ ಅವರನ್ನು ಆ ಅಲ್ಲಾನೇ ಕಾಪಾಡಬೇಕು. ಈ ಬೆಳವಣಿಗೆಯಿಂದಾಗಿ ಪಾಕ್ ಪರಮಾಣು ಕಾರ್ಯಕ್ರಮದ ಭದ್ರತೆಗೆ ಮತ್ತೊಮ್ಮೆ ಅಪಾಯ ಎದುರಾಗಿದೆ. 16 ಪಾಕ್ ಪರಮಾಣು ವಿಜ್ಞಾನಿಗಳು ಮತ್ತು ಉದ್ಯೋಗಿಗಳನ್ನು ಟಿಟಿಪಿ ಉಗ್ರರು ಅಫ್ಘಾನಿಸ್ತಾನದ ಗಡಿಯಲ್ಲಿರುವ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಿಂದ ಗುರುವಾರದಂದು ಅಪಹರಿಸಿದ್ರು. ಇನ್ನು ಈ ಉಗ್ರರು ಯುರೇನಿಯಂ ಅನ್ನ ಕೂಡ ಲೂಟಿ ಮಾಡಿದ್ದಾರೆಂದು ಹೇಳಲಾಗಿದೆ. ಇದು ಆತಂಕಕ್ಕೆ ಕಾರಣವಾಗಿದೆ.
ಸೇನೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಿದರೆ ಮಾತ್ರ ವಿಜ್ಞಾನಿಗಳನ್ನ ಬಿಡೋದಾಗಿ ಟಿಟಿಪಿ ಹೇಳಿಕೊಂಡಿದೆ.
ಗಂಭೀರ ಸ್ಥಿತಿಯಲ್ಲಿದ್ದ ಓರ್ವ ನೌಕರನನ್ನ ಬಿಡುಗಡೆ ಮಾಡಲಾಗಿದೆ. ಟಿಟಿಪಿ ಉಗ್ರರು ದೊಡ್ಡ ಪ್ರಮಾಣದಲ್ಲಿ ಯುರೇನಿಯಂ ಅನ್ನ ಲೂಟಿ ಮಾಡಿರೋದಾಗಿ ತಿಳಿದು ಬಂದಿದೆ. ಒಂದು ವೇಳೆ ಇದು ನಿಜವೇ ಆಗಿದ್ರೆ ಪ್ರಪಂಚದ ಭದ್ರತೆಯ ದೃಷ್ಟಿಯಿಂದ ಇದು ಅತಿ ಭಯಾನಕ ಸುದ್ದಿಯಾಗಿದೆ. ಅನೇಕ ಭಯೋತ್ಪಾದಕ ಗುಂಪುಗಳು ಯುರೇನಿಯಂ ಬಳಸಿದ ಕೊಳಕು ಬಾಂಬ್ಗಳನ್ನು ತಯಾರಿಸಲು ಪ್ರಯತ್ನಿಸುತ್ತಿವೆ. ಈ ಎಲ್ಲ ಪರಮಾಣು ವಿಜ್ಞಾನಿಗಳು ಪಾಕಿಸ್ತಾನದ ಅತಿದೊಡ್ಡ ಯುರೇನಿಯಂ ಗಣಿ ಕಾಬೂಲ್ ಖೇಲ್ ಅಟಾಮಿಕ್ ಎನರ್ಜಿಯಲ್ಲಿ ಕೆಲಸ ಮಾಡ್ತಿದ್ರು. ಆದ್ರೀಗ ಪಾಕ್ ಸರ್ಕಾರದಿಂದ ತಮ್ಮ ಜೀವಕ್ಕಾಗಿ ಮನವಿ ಮಾಡ್ತಿದ್ದಾರೆ.
ಈ ಪರಮಾಣು ಇಂಜಿನಿಯರ್ಗಳ ಬಿಡುಗಡೆಗೆ ಬದಲಾಗಿ ಪಾಕ್ ಸೇನೆ ಟಿಟಿಪಿ ಭಯೋತ್ಪಾದಕರ ವಿರುದ್ಧ ತನ್ನ ಸೇನಾ ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕೆಂದು ಟಿಟಿಪಿ ತಾಕೀತು ಮಾಡಿದೆ. ಟಿಟಿಪಿ ಪಾಕಿಸ್ತಾನದ ಪರಮಾಣು ಬಾಂಬ್ಗಳ ಮೇಲೆ ಕಣ್ಣಿಟ್ಟಿದೆ. ಟಿಟಿಪಿ ಭಯೋತ್ಪಾದಕರು ಪಾಕಿಸ್ತಾನದ ಸರ್ಕಾರವನ್ನ ತೆಗೆದುಹಾಕಿ ಅಲ್ಲಿ ಶರಿಯಾ ಅಧಿಕಾರವನ್ನ ಸ್ಥಾಪಿಸುವ ಇಂಗಿತವನ್ನ ಹೊಂದಿದ್ದು, ಈ ನಿಟ್ಟಿನಲ್ಲಿ ಪಾಕಿಸ್ತಾನದಲ್ಲಿ ಆಗಾಗ ಪಟಾಕಿಗಳ ಶಬ್ದವನ್ನ ಭಯೋತ್ಪಾದಕರು ಮಾಡ್ತಾ ಇರೋದನ್ನ ನಾವು ಕಾಣಬಹುದಾಗಿದೆ. ಬ್ರೂಕಿಂಗ್ಸ್ ಇನ್ಸ್ಟಿಟ್ಯೂಟ್ ಆಫ್ ಅಮೆರಿಕದ ವರದಿಯ ಪ್ರಕಾರ ಪಾಕಿಸ್ತಾನ ಈ ಭಯೋತ್ಪಾದಕರನ್ನ ನಿಯಂತ್ರಿಸದಿದ್ದರೆ ಪಾಕಿಸ್ತಾನದ ಪರಮಾಣು ಜಿಹಾದಿಗಳ ಕೈಗೆ ಹೋಗುವ ಅಪಾಯವಿದೆ ಎಂದು ಹೇಳಿದೆ. ಜೊತೆಗೆ ಪಾಕ್ ಸೇನೆಯಲ್ಲಿ ತಾಲಿಬಾನಿಗಳಿಂದ ಪ್ರಭಾವಿತರಾಗಿರುವ ಅನೇಕ ಕಠಿಣವಾದಿಗಳಿದ್ದಾರೆಂದು ವರದಿ ಮಾಡಿದೆ. ಜೊತೆಗೆ ಪಾಕಿಸ್ತಾನ ಪ್ರಸ್ತುತ ತನ್ನ ನ್ಯೂಕ್ಲಿಯರ್ ಶಕ್ತಿಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ತೊಡಗಿದೆ. ಪಾಕ್ ಬಳಿ ಪ್ರಸ್ತುತ 170 ಪರಮಾಣು ಬಾಂಬ್ಗಳಿದ್ದು ಅವುಗಳ ಸಂಖ್ಯೆಯನ್ನು 200ಕ್ಕೆ ಹೆಚ್ಚಿಸಲು ಪ್ರಯತ್ನಿಸುತ್ತಿದೆ. ಇದು ಅಮೆರಿಕದ ಉದ್ವೇಗಕ್ಕೆ ಕಾರಣವಾಗಿದೆ. ಪಾಕಿಸ್ತಾನದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿರುವ ಹೊತ್ತಿನಲ್ಲೇ ಈ ಅಪಹರಣ ನಡೆದಿದೆ. ಇದಕ್ಕೆ ಒಂದು ದಿನ ಮುಂಚೆ ಬಲೂಚ್ ಲಿಬರೇಷನ್ ಆರ್ಮಿ ಬಲೂಚಿಸ್ತಾನದಲ್ಲಿ ದಾಳಿ ನಡೆಸಿತ್ತು. ಇದೀಗ ಟಿಟಿಪಿ ಪಾಕಿಸ್ತಾನದ ನ್ಯೂಕ್ಲಿಯರ್ ವಿಜ್ಞಾನಿಗಳನ್ನ ಅಪಹರಿಸಿದೆ. ಒಟ್ಟಿನಲ್ಲಿ ಪಾಕಿಸ್ತಾನವೇ ಸಾಕಿದ ವಿಷಜಂತುಗಳು ಪಾಕಿಸ್ತಾನದ ಪಾಲಿಗೆ ಮುಳುವಾಗಿವೆ. ಇದು ಮಿತ್ರರೇ, ಪಾಕಿಸ್ತಾನದ ಅಣುವಿಜ್ಞಾನಿಗಳನ್ನ ಟಿಟಿಪಿ ಬಂಡುಕೋರರು ಅಪಹರಿಸಿದ ಬಗ್ಗೆ ಮತ್ತು ಆ ಸಂಬಂಧ ಇದುವರೆಗೆ ಏನೆಲ್ಲ ಬೆಳವಣಿಗೆಗಳಾಗಿವೆ ಎಂಬುದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.